Welcome back to Vivekanand I A S ಮತ್ತು ಕೆ ಎ ಎಸ್ ಅಕಾಡೆಮಿ. ಯಾರು ಮೊದಲ ಬಾರಿಗೆ ಬಂದಿರ್ತೀವಿ ಬಿಟ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇಷ್ಟ ಆದ್ರೆ ಒಂದು ಲೈಕ್, ನಿಮ್ಗೆ ಏನೇ ಡೌಟ್ ಇದ್ರು ಒಂದು ಕಮೆಂಟ್, ನಿಮ್ಮ ಸ್ನೇಹಿತರು ಶೇರ್ ಮಾಡೋದು ಮರಿಬೇಡ್ರಿ. ಸ್ನೇಹಿತರು, ಆಲ್ರೆಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸ್ತಿರ್ತಕ್ಕಂಥ ಸ್ಪರ್ಧಾರ್ಥಿಗಳಿಗೆ ನಮ್ಮ ಕಡೆಯಿಂದ ಆಲ್ the best ಹೇಳ್ತಾ, ಸ್ನೇಹಿತರೆ, ಕೆ ಎಸ್ಸು ಆಲ್ರೆಡಿ ಪ್ರಿಲಿಮ್ಸ್ ಮುಗಿಸಿ ಮೇನ್ಸ್ ಶುರು ಆಗಿದೆ. ಮೇನ್ಸ್ಗೂ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗ್ತದೆ. ಮತ್ತು already U P S C ಅಂದ್ರೆ I A S ಅಂತ ಏನು ಫೇಮಸ್ ಐತಿ, ಅದ್ರದ್ದು ಆಲ್ರೆಡಿ ಏನು ಬಿಟ್ಟಿದ್ದಾರೆ, ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಹೇಳಿದ್ದೀನಿ ರೀ ನಾನು ನಿಮ್ಮ ನೋಟಿಫಿಕೇಶನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ರೀ. ಯಾರು ನೋಡಿಲ್ಲ ನೋಡ್ಕೊಡ್ರಿ. ಅದಾದ ನಂತರ R R B group D ಕೊಟ್ಟಿದ್ದೀನಿ ರೀ. ಸಿ I S F central ಇದನ್ನ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಕರ್ತಿರ್ತಕ್ಕಂಥ ಡ್ರೈವರ್ ಹುದ್ದೆಗಳ ಮಾಹಿತಿಯನ್ನು ಕೊಟ್ಟಿದ್ದೆ. ಹೋಗಿ ನೋಡ್ಕೊಡ್ರಿ, ಅಪ್ಲಿಕೇಶನ್ ಹಾಕ್ರಿ, ಎಜುಕೇಷನ್ ಸ್ಟಾರ್ಟ್ ಮಾಡಿಕೊಡ್ರಿ. ಅದ ಕಾರಣ ಸ್ನೇಹಿತರೆ, ನಾವು ಹಿಸ್ಟ್ರಿ ಏನು ಮಾಡಿದರು, ಏನ್ ಹಿಸ್ಟ್ರಿ ಅಂತ ನಿಮ್ಗೆ ಗದ್ದಿ ಒಂದು ರೂಪಾಯಿ ಫೀ ಇಲ್ದ ಏನು ಮಾಡಕತ್ತೀವಿ, ಮುಗಿಸ್ಕೊಡಕತ್ತೀವಿ ಹಿಸ್ಟ್ರಿನ. ಸರಿಯಾಗಿ ಕ್ಲಾಸ್ಗಳನ್ನ ಕೇಳ್ರಿ. ನೀವು ಕಡೆ ಬುಕ್ಸ್ ಅದು ಇದ್ರೆ ಓದ್ಕೊಡ್ರಿ. ಕೆ ಸದಾಶಿವ ಇರ್ಕ ಓದ್ಕೊಡ್ರಿ. ಕೆ ಸದಾಶಿವ ದೊಡ್ಡ ದೊಡ್ಡ ಹುದ್ದೆಗಳು ಯಾರು ಬರತ್ರಿ, ಕೆ ಸದಾಶಿವ ಓದ್ಕೊಡ್ರಿ. ಎಲ್ಲ ಕೆ ಎನ್ ಎ ಓದ್ಕೊಡ್ರಿ. ಮತ್ತು ಯಾವ ಆ ಥರಸ್ಗಳು ನಮ್ಗೆ ಚಲೋ ಅನಿಸ್ತಾರ ಓದ್ಕೊಡ್ರಿ. ಯಾವ ರೀತಿ ಬುಕ್ ಇರ್ಬೇಕಂದ್ರೆ ಓದಕ್ಕೆ ಈಸಿ ಇರಬೇಕು, ಕ್ರಿಪ್ಸಿ ಇರಬೇಕು ಮತ್ತು ಕ್ವಶನ್ ಬರ್ತಿರಬೇಕು. ಅದರಿಂದ ಓದ್ಕೊಡ್ರಿ. ಕ್ವಶನ್ ನಿಮ್ಮ ಲೈಫ್ ಚೇಂಜ್ ಮಾಡೋದು. ನೀವು ಎಷ್ಟು ಓದಿರಿ ಅಂತ ಯಾರೂ ಕೇಳಲ್ಲ, ಏನೂ ಕೇಳಲ್ಲ. ಸೆಲೆಕ್ಷನ್ ಲಿಸ್ಟ್ನಾಗ ಹೆಸರು ಐತೋ ಇಲ್ಲೋ ಅಷ್ಟೇ ಕೇಳ್ತಾರೆ. ಅದರಿಂದ ಏನು ಮಾಡಿರಿ, ದಯವಿಟ್ಟು ಸ್ಟಡಿ ಮಾಡಿರಿ. ಹಾಗಂತ ಸ್ನೇಹಿತರ, ಆಲ್ರೆಡಿ ಹಿಸ್ಟ್ರಿ ಕ್ಲಾಸ್ ಒಂದು ಎಂಟರಿಂದ ಒಂಬತ್ತು ಕ್ಲಾಸ್ ಆಗ್ಯಾವ. ಇದು ಹತ್ತು ಅಥವಾ ಹನ್ನೊಂದನೇ ಕ್ಲಾಸು ಇಲ್ಲ ಒಂಬತ್ತನೇ ಕ್ಲಾಸ್ ಇರ್ಬೋದು. ಆದ್ದರಿಂದ ದಯವಿಟ್ಟು ಸರಣಿಗಳನ್ನ ನೋಡ್ತಾ ಹೋಗ್ರಿ. ಮುಂದೆ ಬರ್ತಿರ್ತಕ್ಕಂಥ ಪಿ ಎಸ್ ಆಗಿರ್ಬೋದು, ಪಿ ಸಿ ಆಗಿರ್ಬೋದು, ಎಸ್ ಎಸ್ ಸಿ ಜಿ ಡಿನೇ ಆಗಿರ್ಬೋದು, constable R P F constable R P group D ಆಗಿರ್ಬೋದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕ್ವಶನ್ ಆಗೇ ಆಗ್ತವ ನಮ್ಮ ಕ್ಲಾಸ್ ವತಿಯಿಂದ. ಅದರಲ್ಲೂ ಸೆಂಟ್ರಲ್ ಗೌರ್ಮೆಂಟ್ ಯಾರು ಟ್ರೈ ಮಾಡಕತ್ತೀರಿ, ನಾವು ಏನು ಇಷ್ಟು ಕ್ಲಾಸ್ ಹೇಳ್ತಾನಲ್ಲ, ಇಷ್ಟು ಬೆಸ್ಟ್ ಹಿಸ್ಟ್ರಿ ಬೇರೆ ಏನು ಓದಕ್ಕೆ ಹೋಗ್ರಿ, ಇಷ್ಟು ಬೆಸ್ಟ್ ಹಿಸ್ಟ್ರಿ ನಮ್ಗೆ ಕ್ವಶನ್ ಬರಂಗಿಲ್ಲ. ಹಂಗಂತ ಶುರು ಮಾಡೋದು ಸ್ನೇಹಿತರ, ಆಲ್ರೆಡಿ ಇದು ಗುಪ್ತರ ಬಗ್ಗೆ ಹೇಳಕತ್ತೀವಿ ರೀ. ಹೋದ ಸಲ S S C G D ಯಾರ್ಯಾರು ಬರ್ದಾರ ನೋಡ್ರಿ. ಪ್ರತಿ ಶಿಫ್ಟಿಗೆ ಗ್ರೂಪ್ ಗುಪ್ತರ ಬಗ್ಗೆ ಒಂದು ಸಲ ಕ್ವಶನ್ ಒಂದು ಕ್ವಶನ್ ಇತ್ತು. ಈ ಸಲ ಯಾವ ರಾಜವಂಶನ ಅವ್ರು ಹಿಡ್ಕೋತಾರೆ ನೋಡೋಣ. ಅದ್ಮೇಲೆ ಕ್ಲಾಸ್ ಮುಗಿಸ್ಕೊಡ್ತೀನಿ, ಒಟ್ಟು ಅನ್ಸಕ್ಕೆ ಹೋಗ್ಬಿಡ್ರಿ. ಒಂದು ಕ್ಲಾಸ್ ಮುಗಿಸ್ಕೊಂಡ್ರೆ ಇದು ಸೆಕೆಂಡ್ ಕ್ಲಾಸ್. ಅದನ್ನ ಎರಡನೇ ಚಂದ್ರಗುಪ್ತ ಅವರ ಬಗ್ಗೆ ನೋಡೋದಾದ್ರೆ ಇವು ಮೂರುನೂರ ಎಪ್ಪತ್ತೈದರಿಂದ ನಾಲ್ಕುನೂರ ಹದಿನೈದರೊಳಗೆ ಈತನ ಆಳ್ವಿಕೆ ನಡೀತದ. ಸಮುದ್ರಗುಪ್ತನ ಮರಣದ ನಂತರ ಈತ ಬರ್ತಾನ. ಇವು ಬಂದಾಗ ಶಕದೊರೆ ರುದ್ರಸೇನನ ಸೋಲ್ತಾನ. ಅಷ್ಟೇ ಅಲ್ಲದೆ ಇವನೇ ಮುಖ್ಯವಾದ ಕೊಡುಗೆ ಅಂದರೆ ಇವು ನಾಗ ಮತ್ತು ವಾಕಟರೊಂದಿಗೆ ಸಂಬಂಧ, ವೈವಾಹಿಕ ಸಂಬಂಧ ಹೊಂದುತ್ತಾನ. ಅದರಿಂದ ಇವಂಗೊಂದು ಬಿರುದೈತಿ, ಅದು ವಿಕ್ರಮಾದಿತ್ಯ ಎಂಬ ಬಿರುದೈತಿ. ಇವನ್ ಅಗದಿ ಫೇಮಸ್ ಕ್ವಶನ್ ಆಗೋದು ಇವನ ಕಾಲದಲ್ಲಿ ನವರತ್ನರು ಒಂಬತ್ತು ಜನ ಪ್ರಸಿದ್ಧ ವಿದ್ವಾಂಸರಿದ್ದರು, ಅವರಿಗೆ ನವರತ್ನರ ಅಂತ ಕರಿತಿದ್ರು. ಆದ್ದರಿಂದ ಇಲ್ಲಿ ಹೆಚ್ಚು ಕ್ವಶನ್ ಆಗ್ತದ. ಬಿಟ್ರೆ ಎರಡನೇ ರಾಜಧಾನಿ ಅಂತ ಕೇಳ್ತಾರ. ಇದನ್ನ ಎರಡನೇ ರಾಜಧಾನಿ ಅಂದ್ರೆ ಉಜ್ಜಯಿನಿ. ಕ್ವಶನ್ ಆಗೋದು ಎರಡ, ಬಟ್ ಡೀಟೇಲ್ ಆಗಿ ನೋಡ್ಕೊಂಡ್ರೆ ಭಾಳ ಚಲೋ. ಆದ ನಂತರ ಇವನ ಆಳ್ವಿಕೆ ಕಾಲದಲ್ಲಿ ಪಾಹಿಯನ್ ಬರ್ತಾನ ಮೂರ್ನೂರ ತೊಂಬತ್ತೊಂಬತ್ತರಿಂದ ನಾಲ್ಕುನೂರ ಹದಿನಾಲ್ಕು. ಇಲ್ಲಿ ಪಾಹಿಯನ್ ಭೇಟಿಯನ್ನು ಕೊಡ್ತಾನ. ಒಬ್ಬ ಪಾಹಿಯನ್ ಒಬ್ಬ ಯಾವ ಚೀನಿ ಯಾತ್ರಿಕ ಇವ. ಸ್ನೇಹಿತರೆ, ಇತ್ತೀಚೆಗೆ ಇವ್ರನ್ನ ಯಾಕೆ ಹೆಚ್ಚಾಗಿ ಗಮನ ಫೋಕಸ್ ಮಾಡ್ಕೊಂಡು ನೋಡ್ರಿ ಅಂದ್ರೆ, ನೀವು K P S C exam it means K S ನೋಡಿದ್ರಿ ಮೊನ್ನೆ ಸಲ ನಡೆದಿದ್ದು, ಅನಂತರ ಪಿ ಎಸ್ ಐ ನೋಡಿದ್ರಿ. ಮುಂದೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆದಿದ್ದೆ ಆದಲ್ಲಿ ಇವ್ರ ಬಗ್ಗೆ ಕ್ವಶನ್ ಆಗ್ತಾವ. ಇವ್ರ ಬಗ್ಗೆ ಅತಿ ಹೆಚ್ಚು ಫೋಕಸ್ ಮಾಡ್ತಾರೆ ಇತ್ತೀಚಿನ ದಿನಗಳ ಕ್ವಶನ್ ಪೇಪರ್ ತೆಗೆಯವರ. ಅದರಿಂದ ದಯವಿಟ್ಟು ನೋಡ್ಕೊಳ್ರಿ. ಪಾಹಿಯನ್ ಒಬ್ಬ ಚೀನಿ ಯಾತ್ರಿಕ. ಈತ ಯಾರ ಆಳ್ವಿಕೆಯಲ್ಲಿ ಬರ್ತಾನಂದ್ರೆ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಬರ್ತಾನ. ಎದಕ್ಕೆ ಬರ್ತಾನಂದ್ರ ಬೌದ್ಧ ಧರ್ಮ ಜನ್ಮ ನೀಡಿದ ಭಾರತದಲ್ಲಿ ಅದರ ತತ್ವಗಳ ಅಧ್ಯಯನ ಮಾಡಕ್ ಬರ್ತಾನ. ಈತನ ಒಂದು ಪ್ರಸಿದ್ಧ ಕೃತಿ ಐತಿ ಸ್ನೇಹಿತರ, ಅದರ ಹೆಸರೇ ಗೋಕೋಕಿ ಎಂಬ ಪ್ರಸಿದ್ಧ ಕೃತಿ ಬರ್ತಾನ. ಆ ಪುಸ್ತಕ ಅಂದಿನ ಧಾರ್ಮಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ಬೆಳಕನ್ನ ಚೆಲ್ತದ. ಸ್ನೇಹಿತರೆ, ಇಷ್ಟು ಏನೈತಿ ಗೋಕೋಕಿ ಬಗ್ಗೆ ಮತ್ತು ಪಾಹಿಯನ್ನ ಬಗ್ಗೆ ಮಾಹಿತಿ ಐತಿ ನೋಡ್ರಿ. ಇದಾದ ನಂತರ ಗುಪ್ತರ ಯುಗವನ್ನು ಸುವರ್ಣ ಯುಗ ಅಂತ ಯಾಕೆ ಕರೀತಾರ, ಇದು ಭಾಳ ಇಂಪಾರ್ಟೆಂಟ್ ಆಗ್ತದ. ಇದರಿಂದ ಇನ್ನೇನು ತಳಗಳು ಈ ಕ್ಲಾಸ್ ಹೇಳ್ತಾನೆ, ಇದರಿಂದ ನಿಮ್ಮ S S C G D ನೀವು ಯಾವುದೇ ವರ್ಷ ಬರೀರಿ, ಇದರಿಂದ ಒಂದು ಅಥವಾ ಎರಡು ಕ್ವಶನ್ ಫಿಕ್ಸ್ ಇರ್ತಾವ, ಅಂದ್ರೆ ನಾಲ್ಕು ಮಾರ್ಕ್ಸ್ ಇರ್ತಾವ, ನೀವು ಕಟ್ಟಪ್ಪದಿಂದ ಪಾಸ್ ಆಗ್ತೀರಿ. ಎಷ್ಟೋ ಜನ ಮೊನ್ನೆ ಸಲ ಒಂದು ಎರಡು ಅಂಕಗಳನ್ನು ಹೋಗಿರಿ, ಟ್ರೈಗನ್ ಈ ಸಲ ಹೊಡ್ಕೊಂಡು ಕಡೆಯಕ್ಕಾಗ್ರಪಿ. ನೋಡ್ರಿ ಸ್ನೇಹಿತರೆ, ಇವ್ರು ಸ್ವರ್ಣಯುಗ ಅಂತ ಕರೆಯಕ ರೀಸನ್ಗಳು ಭಾಳ ಅದಾವ, ಇಂಪಾರ್ಟೆಂಟ್ ಅಟ್ಟೈತೆ ಅಷ್ಟ ನೋಡ್ತಾ ಹೋಗೋಣ. ಇನ್ನು ಯುರೋಪಿನ ಬರಹಗಾರ ಇದನ್ನ ಇವ್ರ ಕಾಲ ಸ್ವರ್ಣಯುಗ ಅಂತ ಕರೀತಾರ. ಅಷ್ಟಲ್ಲದೆ ಗ್ರೀಸ್ನ ಪೆರ್ಲಿಕಸ್ ಇರ್ಬೋದು, ರೋಮನ್ ಅಗಸ್ಟಸ್ ಇರ್ಬೋದು, ಮತ್ತು ಸಿಸ್ ಅಗಸ್ಟಸ್ ಸಿಸರ್ ಇರ್ಬೋದು, ಮತ್ತು ಇಂಗ್ಲೆಂಡ್ ರಾಣಿ ಎಲಿಜಬೆತ್ ಅವಳು ಕಾಲಕ್ಕೆ ಹೋಲಿಸ್ತಾರೆ. ಇವರ ಧರ್ಮ ಇರ್ಬೋದು, ಶಿಕ್ಷಣ ಇರ್ಬೋದು, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ವಿಜ್ಞಾನ, ತಂತ್ರಜ್ಞಾನಗಳೇ ಇವರ ಕೊಡುಗೆ ಅದ್ಭುತವಾಗಿ ಕೊಡುಗೆ ನೀಡ್ಯಾರ ಇವರ. ಆದ್ದರಿಂದ ಇವರ ಏನಂತಾರ ಸುವರ್ಣಯುಗ ಅಂತ ಕರೀತಾರೆ. ಅಷ್ಟಲ್ಲದೆ ಇವರ ಇವರ ಆಳ್ವಿಕೆ ಕಾಲದಲ್ಲಿ ಹಿಂದೂ ಧರ್ಮದ ಪುನರುತ್ಥಾನ ಆಗ್ತದ. ಹಿಂದೂ ಧರ್ಮ ಹೋಗಿರ್ತದ, ಮತ್ತೆ ಪುನರುತ್ಥಾನ ಆಗ್ತದ. ಗುಪ್ತ ಸಾಮ್ರಾಟರು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ರು, ಕಟ್ಟರ್ ಹಿಂದೂಗಳಾಗಿದ್ರು ಇವರ ಕಟ್ಟರ್ ಹಿಂದೂಗಳಾಗಿದ್ರು. ಇವರು ಜೈನ ಧರ್ಮ ಸಹ ಮತ್ತು ಬೌದ್ಧ ಧರ್ಮ ಇಬ್ಬರೂ ಸಹ ಸಹಿಷ್ಣುಗಳಾಗಿದ್ರು. ಅಂದ್ರೆ ಸರ್ವಧರ್ಮ ಸಹಿಷ್ಣುಗಳು ಅಂದ್ರೆ ಬೇರೆ ಬೇರೆ ಧರ್ಮಗಳು ಅಲ್ಲಿ ಏನಾಗ್ತಿದ್ದು ಜನ್ಮ ತಾಳಿದ್ದು, ಅವ್ರ ಬಗ್ಗೆ ಅವರು ಗೌರವ ತೋರ್ತಿದ್ರು ಎಂಬುದು ನೀವು ಗಮನಿಸಬೇಕಾಗ್ತದ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಮತ್ತು ನಿಮ್ಮ ಜೀವನ ದೃಷ್ಟಿಯಿಂದ. ಹಿಂದೂ ಧರ್ಮ ತುಂಬ ಪ್ರಸಿದ್ಧ ಪಡೆದಿತ್ತು ರೀ. ಗುಪ್ತರು ರಾಜ್ಯ ಧರ್ಮವೇ ಹಿಂದೂ. ಗುಪ್ತ ರಾಜ್ಯ ಧರ್ಮ ಯಾವುದಿತ್ತು? ಹಿಂದೂ ಇತ್ತು. ಇವರು ವಿಷ್ಣು ವಿಷ್ಣು ಶಿವ ಮತ್ತು ದುರ್ಗನ ಆರಾಧನೆ ಮಾಡ್ತಿದ್ರು. ಗುಪ್ತರ ಅರಸರು ವೈದಿಕ ವಿಧಿವಿಧಾನ ಆಚರಿಸ್ತಿದ್ರು. ಅಶ್ವಮೇಧ ಯಾಗ ಆಗಿರ್ಬೋದು, ವಾಜಪೇಯಿ ಯಾಗ ಆಗಿರ್ಬೋದು, ಇದು ರಾಜಸೂಯ ಯಾಗ ಆಗಿರ್ಬೋದು, ಎಲ್ಲವನ್ನು ಆಚರಿಸೋದ್ರ ಮುಖಾಂತರ ಒಂದು ಭವ್ಯವಾದ ಹಿಂದೂ ಧರ್ಮ ನೆಲೆಗಟ್ಟಿತ್ತು ಎಂದು ಮೌರ್ಯರ ನಂತರ ಇವರ ಆಳ್ವಿಕೆಯಲ್ಲಿ ಪ್ರಮುಖವಾಗಿರ್ತದ. ಅವರ ವಿಷ್ಣುವಿಗೊಂದು ಪರಮ ಭಾಗವತ ಬೆರೆತಿರ್ತದ. ಅದನ್ನು ನೋಡಿದ ತಕ್ಷಣ ನಿಮ್ಗೆ ಏನಾಗ್ತದೆ, ವಿಷ್ಣುವಿನ ಆರಾಧಕರಾಗಿದ್ರು, ವಿಷ್ಣುವಿನ ಭಕ್ತರಾಗಿದ್ದರು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇವರು ಶೈವ ಮತ್ತು ಶಾಕ್ತ ಪಂಥಗಳು ಸಹ ಇವರ ಕಾಲದಲ್ಲಿ ಜನಪ್ರಿಯವಾಗಿದೆ. ಅದಂತರ ಎಜುಕೇಶನ್ ಅಂದ್ರೆ ಶಿಕ್ಷಣಕ್ಕೆ ಬಂದಿದ್ದೆ ಆದಲ್ಲಿ ಸ್ನೇಹಿತರನ್ನು ಇವರಲ್ಲಿ ಹಲವು ಅಂದ್ರೆ ಮಹಿಳೆಯರಿದ್ದರು, ಪುರುಷರು ಇಬ್ಬರು ಅಧ್ಯಯನ ಮಾಡೋಕ್ಕೆ ಅನುಕೂಲಗಳಿದ್ದು. ಹಲವಾರು ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರ ಇರ್ಬೋದು, ಅಂಕಗಣಿತ ಇರ್ಬೋದು, ತತ್ವಶಾಸ್ತ್ರ, ಸಾಹಿತ್ಯ ಎಲ್ಲ ವಿಷಯಗಳ ಏನು ಮಾಡ್ತಿದ್ರು, ಬೋಧನೆ ಮಾಡ್ತಿದ್ರು ಇಲ್ಲಿ. ಅಷ್ಟೇ ಅಲ್ಲದೆ ಬೇರೆ ಬೇರೆ ದೇಶಗಳಂದ್ರೆ ವಿದೇಶಗಳಿಂದ ವಿದ್ಯಾರ್ಥಿಗಳನ್ನ ಆಕರ್ಷಣೆ ಮಾಡ್ತಿದ್ರು. ದೇಶಗಳಿಂದ ವಿದ್ಯಾರ್ಥಿಗಳನ್ನ ಆಕರ್ಷಣೆ ಮಾಡಿ ಇಲ್ಲಿ ನಳಂದ ಇರ್ಬೋದು, ತಕ್ಷಶಿಲಾ ಇರ್ಬೋದು, ಅಜಂತ, ಸಾರನಾಥ, ಗುಪ್ತರ ಹೆಸರಾಂತ ವಿಶ್ವವಿದ್ಯಾಲಯ ಅವಾಗ ಏನಿದು ಯೂನಿವರ್ಸಿಟಿಗಳು ಇದ್ದು ಅಂತ ನೀವು ತಿಳ್ಕೊತೀರಿ. ಅದಂತರ ಇನ್ನು ಸಾಹಿತ್ಯಕ್ಕೆ ಹೋದರೆ, ಲಿಟ್ರಸಿಗೆ ಹೋದ್ರೆ ಇವರಲ್ಲಿ ಸಂಸ್ಕೃತ ಸಾಹಿತ್ಯದ ಸುವರ್ಣಯುಗನ ಅಂತ ಸಹ ಕರೀತಾರೆ ಇದನ್ನ. ಯಾಕಂದ್ರೆ ಹಲವಾರು ಸಾಹಿತ್ಯಗಳ ಸಂಸ್ಕೃತ ಅತಿ ಜನಪ್ರಿಯತೆಯನ್ನು ಪಡೆದಿತ್ತ. ಇವರಲ್ಲಿ ಸಮುದ್ರಗುಪ್ತ ಕವಿ ಇದ್ದ, ಸಮುದ್ರಗುಪ್ತ ಕವಿ ಇದ್ದ, ಎರಡನೇ ಚಂದ್ರಗುಪ್ತ ಕವಿಗಳಿಗೆ ಆಶ್ರಯ ನೀಡಿದ್ದ. ಅಷ್ಟು ನೋಡಿದರೆ ನಿಮ್ಗೆ ಗೊತ್ತಾಗಬೇಕಾಗ್ತದೆ ಎಷ್ಟು ಅದ್ಭುತವಾದ ಕೊಡುಗೆ ನೀಡಿರ್ಬೇಕಂತ. ನೋಡ್ರಿ, ಸಮುದ್ರಗುಪ್ತ ಕವಿಗಳಲ್ಲಿ ಕವಿ, ಹ್ಮ್ ಅದು ಅಲಹಾಬಾದ್ ಸ್ತಂಭ ಶಾಸನ ಅದನ್ನ ಇರಿಸ್ತದೆ. ಸಮುದ್ರಗುಪ್ತನು ಕವಿರಾಜ ಅಂತ ಕರೀತಾರ. ಶ್ರೇಷ್ಠ ಸಂಗೀತಗಾರ, ಪ್ರಸಿದ್ಧ ವಿದ್ವಾಂಸನಾಗಿದ್ದ. ಎರಡನೇ ಚಂದ್ರಗುಪ್ತನ ಆಳ್ವಿಕೆಯಲ್ಲಿ ನವರತ್ನರೆಂಬ ಒಂಬತ್ತು ಜನ ಅರಸರಿದ್ದರು. ಅಷ್ಟೇ ಅಲ್ಲದೆ ಇವನ ಆಳ್ವಿಕೆಯಲ್ಲಿ ಕಾಳಿದಾಸ ಎಂಬ ಶ್ರೇಷ್ಠ ಪ್ರಾಚೀನ ಶ್ರೇಷ್ಠ ಕವಿ ಮತ್ತು ನಾಟಕಕಾರ, ಇವನ ಮಾಳವಿಕಾಗ್ನಿಮಿತ್ರ ಇರ್ಬೋದು, ವಿಕ್ರಮೋರ್ವಶಿ ಇರ್ಬೋದು, ಶಕುಂತಲ ಇರ್ಬೋದು, ಮತ್ತು ರಘುವಂಶ ಇರ್ಬೋದು, ಕುಮಾರ ಸ್ತಂಭವಿರ್ಬೋದು, ಮಹಾಕಾವ್ಯಗಳು. ಇದಕ್ಕೂ ರಘುವಂಶ ಮತ್ತು ಕುಮಾರ ಸ್ತಂಭ ಇವು ಮಹಾಕಾವ್ಯಗಳು. ಮತ್ತು ಇದೇನೆ <clears throat> ಮಾಳವಿಕಾಗ್ನಿಮಿತ್ರ, ವಿಕ್ರಮೋರ್ವಶಿ ಮತ್ತು ಶಾಕುಂತಲ ಇವು ಪ್ರಸಿದ್ಧ ನಾಟಕಗಳು ಆಗಿರ್ತವೆ. ಬೇಕಾದ ಸ್ಕ್ರೀನ್ ಶಾಟ್ ಹೊಡ್ಕೊಳ್ರಿ. ಅದ ನಂತರ ಮುಂದುವರೆದು ಮೇಘದೂತ, ಋತು ಸಂಹಾರ ಇವು ಗೀತ ಕಾವ್ಯಗಳಾಗಿರ್ತಾವ. ಇಷ್ಟೆಲ್ಲ ಕಾಳಿದಾಸ ಪ್ರಮುಖವಾಗಿ ಇವರ ಆಳ್ವಿಕೆಯಲ್ಲಿ ಇರ್ತಾನ. ಇಲ್ಲಿ ಇದಾರೆ ನೋಡ್ರಿ ಸ್ನೇಹಿತರ, <clears throat> ನವರತ್ನರು ಯಾರಿದ್ರು? ಕಾಳಿದಾಸನ ಶಾಕುಂತಲ ಆಗಿರೋದು, ವರಾಹಮಿಹಿರ ಬೃಹತ್ ಸಂಹಿತೆ ಇರ್ಬೋದು, ಕಟಕ ಘಟಕ ಘಟಕರ್ಪರ ಘಟಕಪರ್ಣ ಕಾವ್ಯ ಇರ್ಬೋದು, ವರರುಚಿಯ ವ್ಯಾಕರಣ, ಅಮರಸಿಂಹನ ಅಮರಕೋಶ, ಧನ್ವಂತರಿ ಆಯುರ್ವೇದ ನಿಘಂಟು, ಶಂಕುನ ಶಿಲ್ಪಶಾಸ್ತ್ರ, ಕ್ಷಪಣಕನ ಜ್ಯೋತಿಷ್ಯಶಾಸ್ತ್ರ, ವಿದಾಲ ಭಟ್ಟನ ಮಂತ್ರ, ಇಷ್ಟೆಲ್ಲ ಆಗ್ತಾವ. ಇಲ್ಲಿವ ನಿಮ್ಗೆ previous year S S C question paper ನೀವು ಏನಾದರೂ ತೆಗೆದು ನೋಡಿದ್ರೆ ಇಲ್ಲಿ ಮತ್ತು ಈ ಕೆಳಗೆ ಹೇಳ್ತೀನಿ, ಇಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿವ ಕ್ವಶನ್ ಆಗಿರೋದನ್ನೇ ನೋಡ್ಕೋತೀರಿ. ಅದರ ನಂತರ ಇವತ್ತು ಭಾಳ ಇಂಪಾರ್ಟೆಂಟ್. ದಯವಿಟ್ಟು ಸಾಧ್ಯವಾದರೆ ಎಸ್ ಎಸ್ ಸಿ ಏನು ಬರೆಯಾದಿರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಕಣ್ಣಾಡಿಸಿ ಹೋಗಿದ್ರೆ ಎರಡು ಅಂಕಗಳು ನಿಮ್ಮ ಕಿಶೆ ಒಳಗಿದ್ದಂಗೆ. ಓಕೆ, ಶುರು ಬರೋಣ ಬನ್ರಿ. ಅದಾದ ಸ್ನೇಹಿತರೆ, ಶೂದ್ರಕನ ಮೃಚ್ಛಕಟಿಕ ಇರ್ಬೋದು, ಭಾರವಿಯ ಕಿರಾತಾರ್ಜುನೀಯ ಇರ್ಬೋದು, ದಂಡಿಯ ಕಾವ್ಯಾದರ್ಶ ಮತ್ತು ವಿಕ್ರಮಾಂಕ ದೇವಚರಿತೆ ಇರ್ಬೋದು, ವಿಶಾಖದತ್ತನ ಮುದ್ರಾ ರಾಕ್ಷಸ ದೇವಿ ಚಂದ್ರಗುಪ್ತ, ವಿಷ್ಣುವರ್ಮನ ಪಂಚತಂತ್ರ, ಭವಭೂತಿಯ ಉತ್ತರ ರಾಮಚರಿತೆ, ಚರಕನ ಚರಕ ಸಂಹಿತೆ, ಸುಶ್ರುತರ ಸುಶ್ರುತ ಸಂಹಿತೆ, ಶಂಕುನ ಶಿಲ್ಪಶಾಸ್ತ್ರ, ಅಮರಸಿಂಹನ ಅಮರಕೋಶ, ಇಷ್ಟೆಲ್ಲ ಇಂಪಾರ್ಟೆಂಟ್ ಆಗ್ತಾವ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. Recent question paper trend wise ನೀವು ಏನು ಮಾಡಿ ಸ್ಟಡಿ ಮಾಡಿರಿ. ಆ ಟ್ರೆಂಡ್ ನೋಡಿದಾಗ ಇವು ಕ್ವಶನ್ ಆಗಿದ್ದು ನಿಮ್ಗೆ ಗೊತ್ತಾಗ್ತದ. ನೆಕ್ಸ್ಟ್ ಸ್ನೇಹಿತರೆ, ಇನ್ನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಏನೇನು ಕೊಡುಗೆ ಕೊಟ್ಟ ನೋಡ್ರಿ ಇವರು. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಅದ್ಭುತ ಕೊಡುಗೆಯನ್ನು ನೀಡ್ತಾರೆ ಇವರು. ಅಷ್ಟೇ ಅಲ್ಲದೆ ಇವರಲ್ಲಿ ಇರ್ತಕ್ಕಂಥ ಆರ್ಯಭಟ್ಟ ಅವರು ಇರ್ಬೋದು, ಆರ್ಯಭಟ್ಟ ಒಬ್ಬ ಪ್ರಮುಖ. ಆರ್ಯಭಟ್ಟನ ಆರ್ಯಭಟಿಯ ಇರ್ಬೋದು, ಅವನು ದಶಮಾಂಶ ಚರಿತ್ರೆ ಬಗ್ಗೆ ಇವರ ಕೊಡ್ತಾನ, ಸೂರ್ಯ ಸಿದ್ಧಾಂತ ಬಗ್ಗೆ ಇವರೇ ಕೊಡ್ತಾನ. ಅಷ್ಟೇ ಅಲ್ಲದೆ ಇಲ್ಲಿ ಏನೇನಿತ್ತು ಸ್ನೇಹಿತರೆ, ಗಣಿತ, ವಿಜ್ಞಾನ, ಖಗೋಳಶಾಸ್ತ್ರ, ವೇದಶಾಸ್ತ್ರ, ಲೋಹಗಳಶಾಸ್ತ್ರ ಅದ್ಭುತ ಪ್ರಗತಿ ಸಾಧಿಸಿತು. ಶ್ರೇಷ್ಠ ಗಣಿತಶಾಸ್ತ್ರ ಇದ್ದರು, ಖಗೋಳಶಾಸ್ತ್ರಜ್ಞರಿದ್ದರು. ಚಂದ್ರ ಇದ್ ಚಂದ್ರನ ಬಗ್ಗೆ ನಾಲೆಜ್ ಇತ್ತು, ಸೂರ್ಯಗ್ರಹಣದ ಬಗ್ಗೆ ನಾಲೆಜ್ ಇತ್ತು ಇವರಿಗೆ. ಆರ್ಯಭಟಿ ಹೇಳಿದ ಆರ್ಯಭಟನ ಆರ್ಯಭಟಿ ಆಗಿರ್ಬೋದು. ಆದ ನಂತರ ಬ್ರಹ್ಮಗುಪ್ತ ಬರ್ತಾನೆ ನೋಡ್ರಿ. ಬ್ರಹ್ಮಗುಪ್ತ ಒಬ್ಬ ಗಣಿತಶಾಸ್ತ್ರಜ್ಞ ಇದ್ದ, ಅವನು ಶೂನ್ಯದ ಪ್ರಾಮುಖ್ಯತೆ ಹೇಳ್ತಾನ. ಆದಂತರ ವರಹಮೀರ ವಿಜ್ಞಾನಿಗಳು, ಇವನು ಇವನು ಪಂಚ ಸಿದ್ಧಾಂತಿಕ, ಬೃಹತ್ ಜಾತಕ, ಲಘು ಜಾತಕಗಳ ಬರದಾನ. ಅಷ್ಟೇ ಅಲ್ಲದೆ ಖಗೋಳಶಾಸ್ತ್ರ, ಜೀವಶಾಸ್ತ್ರ, ಗಣಿತ, ಭೂಗೋಳಶಾಸ್ತ್ರ, ಆಯ್ತು ಬೃಹತ್ ಸಂಹಿತೆ, ಆಕಾಶಕಾಯಗಳು ಎಲ್ಲ ಒಟ್ಟ ಇದಿಲ್ಲ ಅನ್ನಂಗಿಲ್ಲ ಅಷ್ಟು. ಅದಂತರ ಚರಕರ ಪ್ರಮುಖ ಆಗ್ತಾರೆ. ಚರಕರ ಚರಕ ಸಂಹಿತೆ ಇರ್ಬೋದು. ಧನ್ವಂತರಿಯ ಧನ್ವಂತರಿಯನ್ನು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಅದಂತರ ವಾಗ್ಭಟನ ಅಷ್ಟಾಂಗ ಸಂಗ್ರಹ ಕ್ವಶನ್ ಆಗ್ಯಾವ ನೋಡ್ರಿ ನೀವು, ಕ್ವಶನ್ ಆಗ್ಯಾವ, ಅದಕ್ಕೆ ಹೇಳತ್ತೀವ್ರಿ. ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಇಲ್ಲಿವ ಆಗ್ತಾವ, ದಯವಿಟ್ಟು ಓದ್ಕೊಳ್ರಿ. ಇನ್ನೊಂದು ನಿಮಗೆ ಇಲ್ಲಿ ಪ್ರಮುಖ ಅಂದ್ರೆ ಇವ್ರದ್ದು ಪ್ರಮುಖವಾಗಿ ಇವರು ಲೋಹಶಾಸ್ತ್ರದಲ್ಲಿ ಪರಿಣಿತರು ಹೊಂದಿದ್ರನಾಕ ನೀವು ಡೆಲ್ಲಿ ಸಮೀಪದ ಮೆಹರಾಲಿ ಸಂಶೋಧನೆ ಕಬ್ಬಿಣ ಸ್ತಂಭವು ಲೋಹಶಾಸ್ತ್ರದ ಅದ್ಭುತ ಕೊಡುಗೆ. ಅದು ಶತ ಶತಮಾನಗಳಿಂದ ಮಳಿ ಗಾಳಿ ಎಲ್ಲ ಅದ್ರ ಬಿ ತುಕ್ಕು ಹಿಡಿದಿಲ್ಲ, ಏನಾಗಿಲ್ರಿ, ತುಕ್ಕು ಹಿಡಿದಿಲ್ಲ. ಆದ್ದರಿಂದ ಅದೇನಾಗ್ತದ, ಪ್ರಮುಖ ಆಗ್ತದೆ. ಎಷ್ಟು ಇವರು ಟೆಕ್ನಾಲಜಿಲಿ ಮುಂದಿದ್ರು ಅದು ಇಂಪಾರ್ಟೆಂಟ್ ಆಗ್ತದ ಅದನ್ನು ನೋಡುವುದರಿಂದ. ಅದಂತರ ಏನು ಬರೋದು ಕಲೆ ಮತ್ತು ಸಾಹಿತ್ಯ ಸ್ನೇಹಿತರ. ಸ್ನೇಹಿತರ ಆರ್ಟ್ ಆ್ಯಂಡ್ ಕಲ್ಚರ್, ದಯವಿಟ್ಟು ಯಾರ್ಯಾರ ಕೆ ಎಸ್ ಮತ್ತು ಆರ್ಟ್ ಆ್ಯಂಡ್ ಕಲ್ಚರ್ ಯಾರು ಮತ್ತು ಕೆ ಎಸ್ಸು ಮತ್ತು I S ಓದ್ಕೊಳತ್ತೀರಿ, ದಯವಿಟ್ಟು ಸರಿಯಾಗಿ ಓದ್ಕೊಳ್ರಿ. ಇಲ್ಲಿ ಅಷ್ಟೇ ಹೇಳುವುದಲ್ಲದ ಸ್ನೇಹಿತರ, ನಾನು ಆಲ್ರೆಡಿ ಇದರದ ಒಂಬತ್ತು ತರಗತಿಗಳನ್ನು ನಿರಂತರವಾಗಿ ಮಾಡಿಕೊಟ್ಟಿದ್ದೀನಿ. ಅಗದಿ ಚೆನ್ನಾಗಿ ಮೂಡಿ ಬಂದವ. ಕನ್ನಡ ಮಾಧ್ಯಮದಲ್ಲಿ ಮಟೀರಿಯಲ್ ಕೊರತೆ ಇತ್ತು, ಆ ಕೊರತೆ ಇದ್ದಿರುವುದರಿಂದ ನಿರಂತರವಾಗಿ ಮಾಡಿ ಹಾಕಿದ್ದೀನಿ ರೀ. ಇಲ್ಲಿ ಒಂದು ಒಂಬತ್ತು ತರಗತಿಗಳು ಬಂದವ, ಇನ್ನೊಂದು ಇದಕ್ಕೆ ಒಂದು ಒಂಬತ್ತು ಆ್ಯಡ್ ಮಾಡಿ ಕೊಡ್ತೀನಿ ರೀ. ಆದ್ರೆ ಒಟ್ಟು ನಿರಂತರವಾಗಿ ಸ್ಟಡಿ ಮಾಡಿರಿ, ಸಕ್ಸಸ್ ತಗೊಳ್ರಿ. ಆರ್ಟ್ ಆ್ಯಂಡ್ ಕಲ್ಚರ್ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಬುಕ್ಸ್ ಇಲ್ಲ, ಓಕೆ, ಬಟ್ ಯೂಟ್ಯೂಬ್ ಕ್ಲಾಸ್ ಅದಾವ, ಸರಿಯಾಗಿ ನೋಡ್ಕೊಡ್ರಿ. ಪಿ ಡಿ ಎಫ್ ಗ್ರೂಪ್ನ್ಯಾಗ ಅದಾವ, ಚೆಕ್ ಮಾಡ್ಕೊಡ್ರಿ, ಸರಿಯಾಗಿ ಓದ್ಕೊಡ್ರಿ ಕರೆ. ಆರ್ಟ್ ಆ್ಯಂಡ್ ಕಲ್ಚರ್ ಇಂಪಾರ್ಟೆಂಟ್. ಇತ್ತೀಚೆಗೆ ಟ್ರೆಂಡ್ ವೈಸ್ ಅಲ್ಲಿಯೂ ಮನ್ಕ ಸಾಕಷ್ಟು ಕ್ವಶನ್ಗಳು ಬರ್ತಾವ. ಆರ್ಟ್ ಆ್ಯಂಡ್ ಕಲ್ಚರ್ ಅಂದ್ರೆ ಬೇರೆ ಯಾವ್ದು ಇರ್ಬೋದು, ಜನಪದ ನೃತ್ಯಗಳಾಗಿರ್ಬೋದು, ಇದು ಯಾವ್ಯಾವ ರಾಜ್ಯಾಂಶರು ಏನೇನು ಕೊಡುಗೆಗಳು ಕೊಟ್ರಿ, ಇದು ಆರ್ಟ್ ಆ್ಯಂಡ್ ಕಲ್ಚರ್ ಅಂದ್ರೆ ದಯವಿಟ್ಟು ನೋಡ್ಕೊಡ್ರಿ. ಇನ್ನು ಸ್ನೇಹಿತರು ಗುಪ್ತರು ಏನೇನು ಕೊಟ್ಟಿದ್ರು ನೋಡ್ಕೊಡ್ರಿ. ಭಾರತೀಯ ದೇವಾಲಯದ ವಾಸ್ತುಶಿಲ್ಪದ ಮೂಲ ರಚನಾತ್ಮಕ ಲಕ್ಷಣಗಳು ಇರ್ತಾವ. ಮುರಳಿ ಮಧುರಾ ಇರ್ಬೋದು, ಬನಾರಸ್ ಇರ್ಬೋದು, ಪಾಟ್ನಾ, ಉದಯಗಿರಿ, ದೇವಗಢ ಇವೆಲ್ಲ ಪ್ರಮುಖವಾಗಿ ಕಲಾ ಚಟುವಟಿಕೆ ಕೇಂದ್ರಗಳಿದಾವ. ಅಷ್ಟೆಲ್ಲ ಬಿಟ್ರೆ ದಶ ದೇವಗಢನ ದಶಾವತಾರ ದೇವಾಲಯ ಗುಪ್ತರ ಕಾಲದ ಮೊದಲ ದೇವಾಲಯ ಮೊದಲ. ಅದಂತರ ಶಿವ ದೇವಾಲಯ ಇರ್ಬೋದು, ಬೆಟ್ಟಿರ್ಗಾವ್ನ ಇಟ್ಟಿಂಗೆ ದೇವಾಲಯ ಇರ್ಬೋದು, ಗುಪ್ತರ ದೇವಾಲಯಗಳು. ಗುಪ್ತರ ಅನೇಕ ಬುದ್ಧನ ವಿಗ್ರಹಗಳು ಪ್ರತಿಷ್ಠಾಪನೆ ಆಗ್ಯಾವ.
ಬುದ್ಧ ಹೇಳ್ರಿ, ಬುದ್ಧನ ವಿಗ್ರಹ ಪ್ರತಿಷ್ಠಾಪನೆ. ಸುಲ್ತಾನ್ಗಂಜಿನ ಏಳುವರೆ ಅಡಿ ಎತ್ತರ ಸುಂದರ ಬುದ್ಧನ ವಿಗ್ರಹ ಈಗ ಬರ್ಮಿಂಗ್ಹ್ಯಾಮ್ನ ವಸ್ತು ಸಂಗ್ರಹದಲ್ಲಿ ಸಂಗ್ರಹಿಸಲ್ಪಟ್ಟದ. ಇಂದು ನೋಡಲು ಸಿಗ್ತದ. ಸಾಧ್ಯವಾದರೆ ನೋಡಿ ಬರ್ರಿ. ಬಟ್ ಜಾಬ್ ತೊಗೊಂಡ್ ಬೆಳಕು ನೋಡಿ ಬರ್ರಿ. ಸುಮ್ಮ ಆರಾಮಿ ಕಾಂಚಿ ಪಿಂಜಿ ಹೋಗಕ್ಕೆ ಹೋಗ್ಬೇಡ್ರಿ. ಅದಾಂತರ ಸ್ನೇಹಿತರ ಗುಪ್ತರು ಬರ್ತಾರೆ. ಗುಪ್ತರು ಗುಪ್ತರು ಇವ್ರದ್ದು art and culture important. Already ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ರೀ. ಆರ್ಟ್ ಆ್ಯಂಡ್ ಕಲ್ಚರ್ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡ್ಕೊಡ್ರಿ. ಯಾಕಂದ್ರೆ ನಿಮಗೆ ರೀಸೆಂಟ್ಲಿ ಕ್ವಶನಲ್ಲಿ ಭಾಳ ಬರಾಕತ್ತಾವ. ಹೌದ್ರಿ, ತಮ್ಮ ಕೊಟ್ರಿ, ಚಂದಾಗಿ ಓದ್ಕೊಟ್ರಿ ಸ್ನೇಹಿತರೆ. ಗುಪ್ತರು ವರ್ಣಕಲೆ ಅತ್ಯುತ್ತಮ ಉದಾಹರಣೆಗಳಂದ್ರೆ ಗ್ಯಾಲಿವರ್ ಸಮೀಪದ ಭಾಗನ್ ಗೋಡೆಗಳ ಮೇಲಿದೆ. ಗುಪ್ತರಸರು ಅಜಂತದಲ್ಲಿ ಅನೇಕ ಗುಹಾಂತರ ದೇವಾಲಯಗಳನ್ನು ನಿರ್ಮಿಸ್ಯಾರ. ಗುಪ್ತರ ಕಾಲದ ಕಲಾವಿದರು ಬುದ್ಧನ ಜೀವನಕ್ಕೆ ಸಂಬಂಧಪಟ್ಟ ಚಿತ್ರ. ಹದಿನೇಳನೇ ಗುಹೆಯಲ್ಲಿರುವ ತಾಯಿ ಮಗು ವರ್ಣಚಿತ್ರ ತುಂಬ ನೈಜತೆ ಮತ್ತು ಸುಂದರವಾಗಿರುವುದು ಪ್ರಮುಖವಾದ ಸ್ನೇಹಿತರೆ. ಗುಪ್ತರ ಬಗ್ಗೆ ಇಷ್ಟೊಂದು ಮಾಹಿತಿ ಎರಡು ಕ್ಲಾಸ್ಗಳ ಮುಖಾಂತರ ನಮಗೆ ನಿರಂತರವಾಗಿ ನೀಡಕತ್ತೀವಿ. ಇದೇ ಸ್ನೇಹಿತರ ನಿಮ್ಮ ನಿಮ್ಮೆಲ್ಲರ ರಚನೆ I S ಮತ್ತು ಕೆ ಎಸ್ ಅಕಾಡೆಮಿ. ಯಾರು ಹಿಂದೆ ಮಾಡಿಲ್ಲ, ಮುಂದೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ ಸ್ನೇಹಿತರ. ಆದರೆ ಈ ಯೂಟ್ಯೂಬ್ ಚಾನಲ್ ನಿಮಗೆ ನಿರಂತರವಾಗಿ ಅಧ್ಯಯನ ಸಾಮಗ್ರಿಗಳನ್ನು ಕೊಡ್ತಾ ಹೋಗ್ತದೆ. ನಿರಂತರವಾಗಿ ಅಧ್ಯಯನ ಮಾಡುವುದರ ಮುಖಾಂತರ ನೀವು ನಿಮ್ಮ ಕನಸಿನ ಹುದ್ದೆಯನ್ನು ಪಡ್ಕೋಬೋದು. ಆದ್ದರಿಂದ ಈಗ ಬಂದರಿ ಸಬ್ಸ್ಕ್ರೈಬ್ ಮಾಡಿಟ್ಕೊಡ್ರಿ, ದಯವಿಟ್ಟು ಲೈಕ್ ಮಾಡಿರಿ. ನಿಮಗೆ ಏನ ಅಭಿಪ್ರಾಯಗಳಿದ್ರೆ ಕಮೆಂಟ್ ಹಾಕ್ರಿ ಸ್ನೇಹಿತರ. ಯಾಕಂದ್ರೆ ನಾವು ಹುಮ್ಮರ್ಗತ್ಲೆ ಮಾಡ್ಕೋತ ಹೋಗೋದು, ನೀವು ಕೇಳ್ಕೊತ ಹೋಗೋದು ಬೇಡ. ಏನ್ರ ಸ್ವಲ್ಪ ಬೇಕಲ್ರಿ ಕಮೆಂಟ್ ಒಳಗೆ, ಅದರಿಂದ ಕಮೆಂಟ್ ಹಾಕ್ರಿ, ಲೈಕ್ ಮಾಡಿರಿ. ನಿಮ್ಮ ಸ್ನೇಹಿತರು ಇರ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸ್ಬೇಕಂತ, ಅವ್ರಿಗೆ ಶೇರ್ ಮಾಡಿರಿ ಸ್ನೇಹಿತರ. ಮತ್ತು ನೆಕ್ಸ್ಟ್ ಹೋಟೆಲ್ ಬೆಟಗನ ಸ್ನೇಹಿತರ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.